Hi hello friends, welcome my channel. Friends, ಇವತ್ತು ಬರೀ ಮೂರು ಗ್ರಾಮ್ ಒಳಗೆ ಸಿಗುವಂತಹ ಕೊಳಚೈನ್ ಆಗಿರ್ಬೋದು, ಸೊ ವಾಲೆಗಳಾಗಿರ್ಬೋದು ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಸೊ ಹಾಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸ್ತಾ ಇರುವಂತಹ ಕೊಳಚೈನು ಐದು ಗ್ರಾಮಲ್ಲಿ ಫುಲ್ ಕಂಪ್ಲೀಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹೊಸ್ದಾಗಿ ಬಂದಿರುವಂತಹ ಕಟಿಂಗ್ ಡಿಸೈನ್ಸ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಡಿಸೈನ್ಸ್ನ ತೋರ್ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ರೀತಿಯ ಬೆಳ್ಳಿ ಮೋಡ ವಾಲೆ ಜುಮ್ಕೆ ಯಾರ ಹತ್ರ ಇಲ್ಲ ಅಂದರೆ ಒಂದೇ ಒಂದು ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ. ಯಾಕಂದರೆ ಚಿನ್ನದಲ್ಲೂ ಸಹ ಮಾಡಿಸ್ಕೊಬೋದು. ಕೇವಲ ಮೂವತ್ತು ಗ್ರಾಮ್ಗೆ ತುಂಬಾ ಬ್ಯೂಟಿಫುಲ್ಲಾಗಿ ಸಿಗುವಂತಹ ಬೆಳ್ಳಿ ಮೋಡ ಡಿಸೈನ್ಸ್ ವಾಲೆ ಜುಮ್ಕೆ ಸಿಗ್ತಾ ಇದೆ. ಸೊ ಒನ್ ಗ್ರಾಮ್ ಗೋಲ್ಡಲ್ಲೂ ತೊಗೊಳ್ತೀವಿ ಅನ್ನೋರಿಗೂ ಸಹ ಆಫರ್ ಇದೆ. ಕೂಡಲೇ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಆರಾಮಾಗಿ ನೀವು ಪಂಚಲೋಹದ ಮುತ್ತಿನ ವಾಲೆ ಜುಮ್ಕೆನ ಪರ್ಚೇಸ್ ಮಾಡ್ಬೋದು ಕೇವಲ ಫೈವ್ ಫಿಫ್ಟಿ ರುಪೀಸ್ಗೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸು ಕೇವಲ ತ್ರೀ ಗ್ರಾಮ್ಸಲ್ಲಿ ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿದ್ದಾವೆ, ಅಟ್ರಾಕ್ಟಿವ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಸೊ ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಇದರಲ್ಲಿ ಕಲರ್ ವೈಸು ಸ್ಟೋನ್ ಅಡ್ಯಾಪ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ, ನೋಡೋಕ್ಕೆ ದೂರದಿಂದ ಹ್ಯಾಂಗಿಸ್ ಥರನೇ ಕಾಣಿಸ್ತಾ ಇದ್ದಾವೆ. Small earrings, so daily wear ಮಾಡ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದೀನಿ. ತುಂಬ ಒಂದು ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂತಹ ಈ ಒಂದು ಇಯರಿಂಗ್ಸ್ ಅಡ್ರೆಸ್ ಬಂದು ವಿಜಯಲಕ್ಷ್ಮಿ ಜ್ಯುವೆಲರ್ಸ್ ಶಾಪಲ್ಲಿ ಸಿಗ್ತಾ ಇದೆ. ಸೊ ನೀವು ನಂಜನಗೂಡು ಏನಾದರೂ ನೋಡಿದರೆ ನಂಜನಗೂಡು ಹತ್ರ ಈ ಒಂದು ಶಾಪ್ ಇದೆ ಅವ್ರದ್ದು. So nine one six hallmark ಆಗಿರೋದ್ರಿಂದ ಎರಡು ಗ್ರಾಮ್ಗೆ ತುಂಬ ಫುಲ್ಲು ಕಂಪ್ಲೀಟ್ ಮಾಡಿ ರೆಡಿ ಮಾಡಿರುವಂತಹ ಇಯರಿಂಗ್ಸು. ನಿಮಗೆ ಯಾವ ಕಲರ್ ಸ್ಟೋನ್ ಬೇಕಾದ್ರೂ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ವಿಜಯಲಕ್ಷ್ಮಿ ಜ್ಯುವೆಲರ್ಸ್ ನಂಜನಗೂಡಿಗೆ ಹೋಗಿ ಒಂದು ಸಲ ಭೇಟಿ ಕೊಡಿ, ಶಾಪಲ್ಲಿ ತೋರಿಸಿ ಈ ರೀತಿ ಒಂದು ಇಯರಿಂಗ್ಸು ಬೇಕು ಅಂದರೆ ಸೊ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡಿ ಗ್ಯಾಲರಿಲಿ ಮಡಿಕೊಳ್ಳಿ. ಈ ರೀತಿಯ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ಳಿ, ಕೇವಲ ಎರಡು ಗ್ರಾಮಲ್ಲಿ ಸಿಗ್ತಾ ಇದೆ. ಫ್ರೆಂಡ್ಸ್ ನೋಡಿ, ಈಗ ನಾನು ತೋರಿಸ್ತಾ ಇರುವಂತಹ ಇಯರಿಂಗ್ಸು ತುಂಬಾ ಮುದ್ದಾಗಿ ಕಾಣಿಸುವಂತಹ ಇಯರಿಂಗ್ಸು ಬರೀ ನಾಲ್ಕೂವರೆ ಗ್ರಾಮ್ಗೆ ಸಿಗ್ತಾ ಇದೆ. ಓಜಸ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ offer. Nine one six gold ಆಗಿರೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಗ್ರೀನ್ ಕಲರ್ ಸ್ಟೋನ್ ಅವೈಲಬಲ್ ಇದೆ, ತುಂಬ ಚೆನ್ನಾಗಿದೆ. ಗರಿ ಟೈಪ್ ಬಂದಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಏನಾದರೂ ಈ ರೀತಿಯ ಇಯರಿಂಗ್ಸ್ ಇಲ್ಲ ಅಂದರೆ ಕೂಡಲೇ ಪರ್ಚೇಸ್ ಮಾಡಿ, ಒಂದು ಸಲ ಶಾಪ್ಗೆ ಹೋಗಿ ವಿಸಿಟ್ ಕೊಟ್ಟು ಕೇವಲ ನಾಲ್ಕು ಗ್ರಾಮ್ಗೆ ಸಿಗ್ತಾ ಇರುವ, ನಾಲ್ಕೂವರೆ ಗ್ರಾಮ್ಗೆ ಸಿಗ್ತಾ ಇರುವ ಇಯರಿಂಗ್ಸ್ನ ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಮುದ್ದಾದ ನೆಕ್ಲೆಸ್ಸು ನೀವು ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿದೆ. ಹೆಂಗಪ್ಪ ಈ ನೆಕ್ಲೆಸ್ನ ತಗೊಳ್ಳೋದು, ನಮ್ಮ ಕೈಲಿ ಆಗಲ್ಲ ಅನ್ನೋರಿಗೆ ನೋವೇ. ಯಾಕಂದರೆ ಬರೇ ಮೂರೇ ಮೂರು ಗ್ರಾಮಲ್ಲಿ ರೆಡಿ ಆಗಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಈ ರೀತಿಯ ನೆಕ್ಲೆಸ್ಸು ನೀವು ಮನೇಲೂ ಸಹ ಮಾಡ್ಕೊಬೋದು. ಹೋಮ್ ಮೇಡ್ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಅಲ್ಲಿ ಹಾಕಿರುವಂತಹ ಸ್ಮಾಲ್ ಸ್ಮಾಲ್ ಗುಂಡು, ಗೋಲ್ಡ್ ಗುಂಡುಗಳು ಮತ್ತು ನೆಲ್ಲಿಕಾಯಿ ಗುಂಡುಗಳು ಎಲ್ಲ ತೊಗೊಂಬಂದು ಮಡಿಕೊಂಡು ಕ್ರಿಸ್ಟಲ್ ಮಣಿಯ ಒಂದು ಅಡ್ಯಾಪ್ಟ್ ಲೇಯರ್ ತಗೊಂಡು ಮಾಡಿರುವಂತಹ ಪೆಂಡೆಂಟ್ ಸರ ನೀವು ಈ ರೀತಿಯ ಒಂದು ನೆಕ್ಲೆಸ್ನ ಮನೇಲೂ ಮಾಡ್ಕೊಬೋದು. ಇದು ನೆಕ್ಲೆಸ್ ಆಗು ಹಾಕೊಬೋದು ಮತ್ತು ಲಾಂಗ್ ಸರವಾಗೂ ಸಹ ನಾವು ಹಾಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕು ಸಹ ಇದೆ. ಇದು ಸಹ ನಂಜನಗೂಡು ಸೊ ಪ್ರಕಾಶ್ ಜುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ಅವರ ಒಂದು ಶಾಪಲ್ಲಿ ಈ ರೀತಿಯ ಒಂದು ನೆಕ್ಲೆಸ್ ಸಿಗ್ತಾ ಇದೆ. ಅಲ್ಲಿ ನಿಮಗೆ ಕಲರ್ ವೈಸು ಸಹ ಸಿಗುತ್ತೆ. ಈ ರೀತಿಯ ಒಂದು ನೆಕ್ಲೆಸ್ಗೆ ಒಂದು ಎಕ್ಸಾಂಪಲ್ ಅಂದರೆ ಸೊ ಮನೇಲೂ ಸಹ ಈ ರೀತಿಯ ನೆಕ್ಲೆಸ್ ನಾವು ಮಾಡ್ಕೊಬೋದು. ಏನಪ್ಪ ಅಂದರೆ ನೆಲ್ಲಿಕಾಯಿ ಗುಂಡು ಗೋಲ್ಡ್ ಗುಂಡನ್ನ ಪರ್ಚೇಸ್ ಮಾಡಿ ಪೆಂಡೆಂಟ್ ಪರ್ಚೇಸ್ ಮಾಡಿಕೊಂಡ್ರೆ ಸೊ ಯಾವ ರೀತಿಯ ನೆಕ್ಲೆಸ್ ಮಾಡ್ಕೊಳ್ಳೋದು ಅನ್ನೋದನ್ನ ಸೊ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿ, ಬರೀ ಮೂರುವರೆ ಗ್ರಾಮಲ್ಲಿ ಇಷ್ಟು ಮುದ್ದಾಗಿರುವಂತಹ ನೆಕ್ಲೆಸ್ಸು ಸಿಗ್ತಾ ಇದೆ. ಶಾಪ್ ಎಲ್ಲಿ ಅಂದರೆ ಪ್ರಕಾಶ್ ಜುವೆಲ್ಲರ್ಸ್, ಸೊ ನಂಜನಗೂಡು. ಅವ್ರದ್ದು ನಾನು ಫುಲ್ಲು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಮತ್ತು ಪರ್ಚೇಸ್ ಮಾಡ್ತೀವಿ ಮೂರು ಗ್ರಾಮಲ್ಲಿ ಎಲ್ಲಿದೆ ಏನು ಅನ್ನೋರಿಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಯಾವೊಂದು ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಮಾಡಿಸ್ಕೊಳ್ತೀವಿ ಅನ್ನೋರು ಕೂಡಲೇ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.